ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ಇಲ್ಲೊಬ್ಬ ರೈತ ತೋಟಗಳಿಗೆ ಕುರಿ ಗೊಬ್ಬರವನ್ನು ಹಾಕಿಸ್ತಾ ಇದ್ದಾರೆ. ಈ ಟೈಮಲ್ಲಿ ಹಾಕ್ಸಿದ್ರೆ ಯಾವ ರೀತಿಯ ಉಪಯೋಗಕ್ಕೆ ಬರುತ್ತೆ, ಏನೇನು ಅನುಕೂಲಗಳಿದೆ, ತೋಟಕ್ಕೆ ಯಾಕೆ ಗೊಬ್ಬರ ಹಾಕ್ಸ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂತ ಹೋಗೋಣ. ನಮಸ್ತೆ
ಹಾಂ, ನಮಸ್ತೆ ಕರ್.
ತಿಪ್ಪೇಸ್ವಾಮಿ ಅವರೇ, ಆರಾಮ?
ಹಾಂ, ಆರಾಮ್ ಆರಾಮ್.
ತೋಟಕ್ಕೆ ಏನೆಲ್ಲ ಗೊಬ್ಬರ ಹೊಡಿಸ್ತಾ ಇದ್ದೀರಾ?
ಹ್ಞೂ, ಗೊಬ್ಬರ ಹಾಕ್ಸ್ಬೇಕು ಮತ್ತೆ. ಗೊಬ್ಬರ ಹಾಕ್ಸಿದ್ರೇನೆ.
ಹಾಂ,
ಹೋದ ವರ್ಷನೂ ಹಾಕ್ಸಿದ್ದೆ, ಈ ವರ್ಷನೂ ಕುರಿ ಗೊಬ್ಬರ ಹಾಕ್ಸ್ತಾ ಇದ್ದೀನಿ.
ಏನು ವರ್ಷ ವರ್ಷ ಹಾಕ್ಸ್ಬೇಕಂತನಾ?
ಹಾಕ್ಸಿದ್ರೆ ಚೆನ್ನಾಗಿ ಇಳುವರಿ ಬರುತ್ತೆ. ಎಷ್ಟು ಗೊಬ್ಬರ ಹಾಕ್ತೀವೋ ಅಷ್ಟೇ ಅದಕ್ಕೆ ಫಲ ಸಿಗುತ್ತೆ.
ಹಾಂ, ಅದೇ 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 ಅದೇ. ಯಾವ ಗೊಬ್ಬರ ಹಾಕಿಸ್ತಾ ಇರೋದು ನೀವು?
ಅದು ಕುರಿ ಗೊಬ್ಬರ.
ಕುರಿ ಗೊಬ್ಬರ ಹಾಕಿಸ್ತಾ ಇದ್ದೀರಾ?
ಹ್ಞೂ,
ಹಾಂ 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 ಹಾಂ. ಕುರಿ ಗೊಬ್ಬರ ಎಲ್ಲಿ ತಗೊಂಡ್ರಿ?
ಅದು ಒಂದು ಪಾರ್ಟಿ ನಮಗೆ ಸ್ವಲ್ಪ ಪರಿಚಯ ಆದರು.
ಹಾಂ
ಇದು ಅದನ್ನ ಹೆಸರು ರಾಮಣ್ಣ ಅಂತಂದು.
ಹಾಂ,
ಇದು ಲಾರಿಯಲ್ಲಿ ಓಡಿಸಿದ್ದೆ, ಒಂದು ಎರಡು ಲೋಡ್ ಓಡಿಸಿದ್ದೆ ಲಾರಿಯಲ್ಲಿ.
ಎರಡು ಲೋಡ್ ಹೊಡಿಸಿದ್ರ?
ಹ್ಞೂ, ಒಂದು 1800 ಗಿಡ ಬರ್ತಾವೆ.
ಎಷ್ಟು ಗಿಡ ಇದಾವೆ ಟೋಟಲ್ ನಿಮ್ಮವು? 1800 ಗಿಡಕ್ಕೆ 2 ಲಾರಿ ಲೋಡ್ ಹೊಡಿಸಿದ್ದೀರ.
ಹ್ಞೂ, ಎರಡು ಲಾರಿ ಲೋಡ್ ಓಡಿಸಿದ್ದೆ.
2 ಲಾರಿ ಲೋಡಿಗೆ ಒಂದು ಲಾರಿ ಲೋಡಿನ ಬೆಲೆ ಏನಾಯಿತು ಗೊಬ್ಬರಕ್ಕೆ?
35,000 ಆಗಿತ್ತು.
35,000. ಅವ್ರದ್ದೇ ಎಲ್ಲ ಬಾಡಿಗೆ ತುಂಬ್ಕೊಂಬರೋದು?
ಹಾಂ, ಎಲ್ಲ ಅವ್ರದ್ದೇ, ಲೇಬರ್ಸು, ಲಾರಿ ಬಾಡಿಗೆ, ಲೋಡಿಂಗು, ಅನ್ಲೋಡಿಂಗ್ ಎಲ್ಲ ಅವ್ರದ್ದೇನೆ.
ಹಾಂ, ಎಲ್ಲ ಅವ್ರದ್ದೇನಾ?
ಎಲ್ಲ ಅವ್ರದ್ದೇ.
ಹಾಂ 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 ಹಾಂ.
ಹ್ಞೂ,
ಎಷ್ಟು ಟ್ಯಾಕ್ಟ್ರ್ ಲೋಡ್ ಬರುತ್ತೆ?
ಅದು ಮೂರುವರೆ ಟ್ಯಾಕ್ಟ್ರಿ ಅಂತಾರೆ.
ಒಂದು ಲಾರಿ ಲೋಡಿಗೆ 3, 3.5 ಟ್ಯಾಕ್ಟ್ರ್ ಲೋಡ್ ಬರುತ್ತೆ.
ಒಂದು ಲಾರಿಗೆ ಮೂರುವರೆ ಟ್ಯಾಕ್ಟ್ರಿ ಬರುತ್ತೆ ಅಂತ.
ಗೊಬ್ಬರ ಎಲ್ಲ ತುಂಬ ಉತ್ತಮವಾಗಿದ್ದಂಗೆ ಕಾಣುತ್ತೆ.
ಹಾಂ, ಚೆನ್ನಾಗಿದೆ. ಕಡ್ಡಿ ಕಸ ಇಲ್ಲ, ಮಣ್ಣಿಲ್ಲ, ಚೆನ್ನಾಗಿದೆ, ಉತ್ತಮವಾಗಿತ್ತು.
ಹಾಂ ಹಾಂ
ಅದಕ್ಕೆ ನಾನು ಪ್ಯಾಕೆಟ್ ಹೊಡ್ಸೋಣ ಅಂತಿದ್ದೆ, ಈಗ ಅದಕ್ಕಿಂತ ಇದೆ ಲೂಸ್ ಹೊಡ್ಸಿದೆ, ಚೆನ್ನಾಗಿ ಬಂತು.
ಹಾಂ ಹಾಂ
ನನ್ನ ತಮ್ಮಗೂ ಹೊಡ್ಸಿದ್ದೆ ಸುದರ್ಶನ ಅಂತಂದು.
ಹಾಂ ಹಾಂ ಹಾಂ.
ಇದು ಗೊಬ್ಬರ ಚೆನ್ನಾಗಿದೆ, ಅದಕ್ಕಾಗಿ ಇದನ್ನು ಹೊಡ್ಸಿದೆ.
ಹೌದಾ? 1800 ಗಿಡಕ್ಕೆ 2 ಲೋಡ್ ಹೊಡ್ಸಿದ್ದೀರ, 70,000 ಗೊಬ್ಬರ ತಗೊಂಡಿದ್ದೀರ.
ಎರಡು ಹೊಡ್ಸಿದ್ದೆ. ಹ್ಞೂ, ಹಾಕ್ಸೋದಕ್ಕೆ ಒಂದು 2,000 ಬರೋ, 6,500, 2,000.
ಹಾಕ್ಸೋದಕ್ಕೆ ಏನು ಖರ್ಚು ಬರುತ್ತೆ? ಹೌದಾ?
ಹ್ಞೂ,
ಎಲ್ಲ ಮೇಲೆ ಹಾಕ್ಸಂಗಿದ್ದೀರಾ?
ನಾನು ಅಷ್ಟೇ, ನಾನು ಕಲ್ಟಿವೇಷನ್ ಮಾಡೋಂಗಿಲ್ಲಲ್ಲ.
ಕಲ್ಟಿವೇಷನ್ ಮಾಡೋದಿಲ್ಲ.
ಅದೇನು ಅದಕ್ಕೆ ಯಾಕೆ ಎಲ್ಲ ಗುಡ್ಸುತ್ ಮಾಡೋದು, ಅವೆಲ್ಲ ಎಲ್ಲ ಬೇರ್ ಕಟ್ಟಾಗ್ತವೆ, ಜೀವಾಣುಗಳು ಸಾಯ್ತವೆ, ಏನು ಮಾಡಬಾರ್ದು ಅವೆಲ್ಲ.
ಹಾಂ
ಸುಮ್ಮನೆ ಯಾಕೆ ಖರ್ಚು?
ಹಾಂ,
ಗೊಬ್ಬರ ಹಾಕ್ಸ್ತಿ ಬಿಡ್ತೀವಿ, ಆಮೇಲೆ ಹುಲ್ಲೆಲ್ಲ ಬೆಳೀತತ್ತಲ್ಲ, ಮಳೆ ಬಂದರೂ ಕಡೆಗೆ ಹೋಗಲ್ಲ ಎಲ್ಲ.
ಹೌದಾ? ಹಾಂ ಹಾಂ ಹಾಂ.
ಹ್ಞೂ,
ಸುಮ್ಮನೆ ಎಷ್ಟೆಷ್ಟು ಹಾಕ್ಸ್ತಿದ್ದೀರ ಒಂದೊಂದು ಗಿಡಕ್ಕೆ ಈಗ?
ದಿಮ್ನಾಗೊಂದು ತಬ್ಬು ತಗೊಂಬರ್ತಾರೆ, ಒಂದು ತಬ್ಬು ಎರಡು ಗಿಡಕ್ಕೆ ಹಾಕ್ಸ್ತೀವಿ.
ಹಾಂ, ಒಂದು ಟಬ್ಬು 2 ಗಿಡಕ್ಕೆ ಹಾಕಿಸ್ತೀರ.
ಹ್ಞೂ, ಎರಡು ಗಿಡಕ್ಕೆ ಹಾಕ್ಸ್ತೀವಿ.
ದಿಮ್ಮಿಗೆ ಒಂದು ಟಬ್ ತಗೊಂಬರ್ತಾರೆ.
ಹ್ಞೂ,
ಪ್ರತಿ ವರ್ಷ ಹಾಕಿಸ್ತಿರೋದ್ರಿಂದ ಅರ್ಧ ಅರ್ಧ.
ಒಳ್ಳೇದೇನು ತಪ್ಪಿಲ್ಲ.
ಹ್ಞೂ
ಇದು ನಾವು ಕುರಿ ಗೊಬ್ಬರ ಹಾಕೋದ್ರಿಂದ ಅದು ನಾವು ಕಲ್ಟಿವೇಷನ್ ಮಾಡಲ್ಲ, ಜೀವಾಣುಗಳು ಇರ್ತವೆ, ಆದ್ದರಿಂದ ಬೇಗ ಜೀರ್ಣ ಆಗುತ್ತೆ ಗೊಬ್ಬರ, ಬೇಗ ಜೀರ್ಣ ಆಗುತ್ತೆ.
ಹಾಂ, ಅದೇ ಅದೇ, ಬೇಗ ಜೀರ್ಣ ಆಗುತ್ತೆ. ತೋಟವನ್ನು ನವೆಂಬರ್ ಎಂಡಲ್ಲಿ ಡಿಸೆಂಬರಲ್ಲಿ ಯಾಕೆ ಗೊಬ್ಬರ ಹಾಕ್ಸ್ಬೇಕು?
ಗೊಬ್ಬರ ಹಾಕ್ಸಿದ್ರೆ ಒಳ್ಳೆ ಒಂಬಳೆ ಹೊಟ್ಟೆ ಬರೋ ಟೈಮು,
ಹ್ಞೂ ಹಾಂ,
ಒಂಬಳೆ ಮಣ್ಣು ಒಳ್ಳೆ ಇಂಪ್ರೂವ್ಮೆಂಟ್ ಆಗುತ್ತೆ, ಒಳ್ಳೆ ಇಳುವರಿ ಬರುತ್ತೆ.
ಹೌದು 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 ಹೌದು.
ನವಂಬರು ಎಂಡಲ್ಲಿ, ಡಿಸೆಂಬರು ಇದರಲ್ಲಿ ಹಾಕಿದರೆ ಈಗೆಲ್ಲ ನವಂಬರು ಡಿಸೆಂಬರ್ ಕೊನೆ ಆಗೋದಕ್ಕೆ ಎಲ್ಲ ಒಟ್ಟು ಎಲ್ಲ ಒಂಬಳೆ ಹೊಡೆಯೋಕೆ ಸ್ಟಾರ್ಟ್ ಆಗ್ತದೆ.
ಹಾಂ ಹಾಂ ಹಾಂ, ಕಟಾಪುನು ಮುಗೀತಾ ಬರುತ್ತೆ.
ಹಾಂ, ಕಟಾವು ಮುಗೀತತೆ, ಒಂಬಳೆ ಚೆನ್ನಾಗೆ ಇಳುವರಿ ಬರ್ತದೆ, ಒಳ್ಳೆ ಸೈಜ್ ಬರುತ್ತೆ ಒಂಬಳೆ, ಕೋಲ್ಡ್ ಚೆನ್ನಾಗಿ ಬರುತ್ತೆ,
ಅದೇ ಅದೇ ವಾತಾವರಣನೂ ಸ್ವಲ್ಪ ಕೋಲ್ಡ್ ಇದೆ, ಚೆನ್ನಾಗಿ ಗೊಬ್ಬರ ಹಾಕಿಸೋದ್ರಿಂದ ಚೆನ್ನಾಗಿ ಸತು ತಗೊಳುತ್ತೆ.
ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಈ ರೀತಿಯ ಅನುಕೂಲಗಳು
ನಾವು ಅದು ವೇಸ್ಟ್ ಕಂಪೋಸರ್ ಬರೋ ಹೊಡಿತೀನ, ಗೊಬ್ಬರ ಹಾಕಿ ವೇಸ್ಟ್ ಕಂಪೋಸರ್ ಹೊಡೆದ್ಬಿಟ್ರೆ ಎಲ್ಲ ಒಳ್ಳೆ ಜೀರ್ಣ ಆಗುತ್ತೆ, ಅದು ಜೀರ್ಣಿಸ್ಬಿಡುತ್ತೆ ಬೇಗ.
ಅದಾದಮೇಲೆ. ಹಾಂ, ಹೌದಾ? ಈಗ ಹುಲ್ಲನ್ನು ಯಾವ ರೀತಿ ಕಟ್ ಮಾಡ್ತೀರಾ?
ಅದೇ ಬ್ಲೆಸ್ ಕಟ್ರಲ್ಲಿ, ಬ್ಲೆಸ್ ಕಟ್ರಲ್ಲಿ ಗೊಬ್ಬರ ಆಗುತ್ತಲ್ಲ, ಹಸ್ರಲ್ಲೇ ಗೊಬ್ಬರ ಬೇಕಾದ್ರೆ ಗೊಬ್ಬರ ಆಗುತ್ತೆ.
ಎಲ್ಲ ಬ್ರಷ್ ಕಟ್ಟರಲ್ಲಿ. ಹಾಂ ಹಾಂ, ಹೊಲ ಯಾವಾಗಲೂ ಬ್ರಷ್. ಅದೇ ಅದೇ ಅದೇ.
ಇನ್ನು ವೇಸ್ಟ್ ಕಂಪೋಸರ್ ಹೊಡಿತೀನ, ನೆಲ ಒಳ್ಳೆ ಮಿತು ಬರುತ್ತೆ, ಎಲ್ಲ ಅದೆಲ್ಲ ಇದಾಗಿಬಿಡುತ್ತೆ, ಹಿಮ್ಮಸ್ ಆಗಿಬಿಡುತ್ತೆ ತೋಟ ಅಲ್ಲೇ.
ಹಾಂ, ಈಗ ಡಿಸೆಂಬರ್ ಸ್ಟಾರ್ಟಿಂಗಲ್ಲಿ ಗೊಬ್ಬರ ಹಾಕಿಸ್ತಾ ಇದ್ದೀರಾ.
ಹ್ಞೂ ಹಾಕ್ತಾರೆ. ಹ್ಞೂ ಹ್ಞೂ
ಇದಾದ ಮೇಲೆ ನೀವು ಜನವರಿಯಲ್ಲಿ ವೇಸ್ಟ್ ಡಿಕಂಪೋಸರ್ ಹೊಡಿತೀರಾ.
ಹಾಂ, ಹೊಡಿತೀವಿ.
ಪ್ರತಿ ತಿಂಗಳು ಹೊಡಿತಾ ಹೋಗ್ತೀರಾ?
ಹಾಂ, ವರ್ಷ ತಿಂಗ್ಳಿಗೆ 2 ಸಾರಿ ಹಿಂಗೆ ಹೊಡಿತೀವಿ.
ತಿಂಗ್ಳಿಗೆ 2 ಬಾರಿ ಹೊಡಿತೀರ.
ಈಗ ಹಿಮ್ಮಸ್ಸಾಗಿದೆ ತೋಟ, ಇನ್ನೇನು ಸ್ಪೇರಲ್ಲಿ ಹೊಡಿದಿದ್ರು ಆ ಬಿಂದಿಗೆಯಲ್ಲಿ ಸುಮ್ಮನೆ ಎಲ್ಲ ಚೆಲ್ಕೊಂತ ಬಂದ್ರು ಸಾಕು, ಎಲ್ಲ ಯಾಪ್ಸ್ಕೊಂಬಿಡುತ್ತೆ ತಂಪಿದ್ರೆ.
ಹಾಂ ಹಾಂ, ಹೌದಾ? ಹೌದು. ಎಷ್ಟು ವರ್ಷದಿಂದ ಹೊಡಿತಿದ್ದೀರಾ?
ನಾವು ಅಲ್ಲಿ 10 ವರ್ಷ 10 ವರ್ಷದಿಂದಲೂ ಹೊಡಿತಾ ಇದ್ವಿ ನಾವು.
10 ವರ್ಷ. ಹಾಂ, 1800 ಗಿಡಕ್ಕೆ ಪ್ರತಿ ವರ್ಷವೂ ವೇಸ್ಟ್ ಡಿಕಂಪೋಸರ್ ಹೊಡಿತೀರಾ, ಗೊಬ್ಬರ ಹಾಕ್ತೀರಾ, ಯಾವುದೇ ರೀತಿಯ ಕಳೆನಾಶಕ ಹೊಡೆಯೋದಿಲ್ಲ ನೀವು.
ಹೊಡಿ ಹೊಡಿ.
ಎಲ್ಲ ಬ್ರಷ್ ಕಟಿಂಗೇ ಮಾಡೋದು.
ಹ್ಞೂ, ಜೀರೋ ಕಲ್ಟಿವೇಷನ್ ಬಿಟ್ಟು 10 ವರ್ಷ ಆಯಿತು.
ಹಾಂ ಹಾಂ ಹಾಂ, ಅದೇ ಅದೇ ಅದೇ.
ಜೀರೋ ಕಲ್ಟಿವೇಷನ್ ಮಾಡಲ್ಲ, ಅದು ಗ್ರಾಪ್ ಪೆಟ್ರೋಲ್ನಲ್ಲಿ ಎಲ್ಲ ಹುಲ್ಲು ದೊಡ್ಡದಾದಾಗ ಕಟ್ ಮಾಡ್ತೀನಿ.
ಹಾಂ ಹಾಂ ಹಾಂ,
ಹುಲ್ಲು ಕಟ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅದು ಎಲ್ಲ ಹಸಿರಲ್ಲೇ ಗೊಬ್ಬರ ಆಗುತ್ತೆ, ಒಳ್ಳೆ ಗೊಬ್ಬರ ಆಗುತ್ತೆ ತೋಟಕ್ಕೆ.
ಹೌದು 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 ಹೌದು. ಹಾಂ ಹಾಂ
ಆಮೇಲೆ ಇದು ಮೊಟ್ಟೆ ಬೀಳುತ್ತಲ್ಲ ಗರಿದು, ಅದು ವೇಸ್ಟ್ ಕಂಪೋಸರ್ ಹೊಡಿತೀವ, ಎಲ್ಲ ಕೊಳೆತ ಗೊಬ್ಬರ ಆಗುತ್ತೆ.
ಹಾಂ ಹಾಂ, ಕೊಳೆತ ಗೊಬ್ಬರ ಆಗುತ್ತೆ.
ಅವು ಎಲ್ಲ ಹಸಿರಲ್ಲೇ ಗೊಬ್ಬರದ್ದು ಎಲ್ಲ ಬಿದ್ದು ಎಲ್ಲ ಕೊಳೆತ ಗೊಬ್ಬರ ಆಗುತ್ತೆ.
ಹಾಂ,
ಅವು ಸೂಕ್ಷ್ಮ ಜೀವಾಣುಗಳು ಅವನ್ನು ಆಹಾರ ಮಾಡ್ಕೊಂತವೆ.
ಹೌದಾ?
ಅವು ಬೇರೆ ತೋಟದಿಂದಲೂ ಬಂದು ಇಲ್ಲೇ ಇಲ್ಲೇ ಸೇರ್ಕೊಂತ ತೋಟದಾಗ ಆಹಾರ ಸಿಗುತ್ತಲ್ಲ.
ಅದೇ ಅದೇ ಅದೇ, ನಿಜ ನಿಜ ನಿಜ. 1800 ಗಿಡದಿಂದ ಹಸೆಕಾಯನ್ನು ಎಷ್ಟು ಕ್ವಿಂಟಲ್ ತೆಗಿಬೋದು ನೀವು ಒಂದು ವರ್ಷಕ್ಕೆ?
ಅದು ಹೋದ ವರ್ಷ ನಾವು ಮಣ್ಣು ಗೊಬ್ಬರನು ಹೋದ ವರ್ಷ ಹಾಕ್ಸಿದ್ದೆ.
ಹಾಂ,
ಹೋದ ವರ್ಷ ಬಿಸಿಲು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಇಳುವರಿ ಕಮ್ಮಿ ಆಯ್ತು.
ಎಷ್ಟಾಯಿತು?
ಕಮ್ಮಿ ಆತಂದ್ರೂ ನಮ್ಮ ತೋಟ ಎಲ್ಲ ನೋಡಿದಾರೆಲ್ಲ ಚೆನ್ನಾಗೈತೆ ತೋಟ ಅಂತಾರೆ.
ಹಾಂ
ಈಗೆಲ್ಲ ಒಂದು 100 ಕ್ವಿಂಟಲ್ ಅಡಿಕೆ ಆಗಿದೆ, ಹಸಿ ಅಡಿಕೆ ಈ ವರ್ಷ ಆಗಿದೆ.
ಹಾಂ, ಈ ವರ್ಷ ಇನ್ನೂ ಎಷ್ಟು ಬೀಳ್ಬೋದು? ಇನ್ನೂ ಇದೆಯಲ್ಲ?
ಇನ್ನೊಂದು ಆಗುತ್ತೆ, ಇನ್ನೊಂದು 50-60 ಕ್ವಿಂಟಲು ಆಗ್ಬೋದು ಅಂತ ಇದೆ.
ಆಗ್ಬೋದು ಆಗ್ಬೋದು.
ಹ್ಞೂ
ಉತ್ತಮವಾದ ಬೆಳೆ ಅಂತಲೇ ಹೇಳ್ಬೋದು.
ಹ್ಞೂ ಹೌದು.
1800 ಗಿಡಕ್ಕೆ ಇವತ್ತಿಗೆ ಹಸೆಕಾಯಿನ ನೀವು ಹೆಂಗೆ ಕೊಟ್ಟಿದ್ದೀರಾ?
ಹ್ಞೂ ಹೌದು. ಇನ್ನೂ 6,600 ಹಂಗೆ ಕೊಟ್ಟಿದ್ದೀನಿ. ಹ್ಞೂ ಹ್ಞೂ
6,600 ಹಂಗೆ ಕೊಟ್ಟಿದ್ದೀರಾ. ಓಕೆ ಓಕೆ, ಅಲ್ಲಿಗೆಲ್ಲ 10 ಲಕ್ಷದ ಬಡ್ಡಿಗೆ ಬರುತ್ತೆ ಎಲ್ಲ ಬೆಳೆ ಈ ವರ್ಷ.
ಹೌದೌದು. ಹ್ಞೂ
ನೀವು ವರ್ಷಕ್ಕೆ ಏನು ಖರ್ಚು ಮಾಡಿದ್ದೀರಾ? ಈ ಗೊಬ್ಬರ 70,000ದ್ದು ಹಾಕ್ಸೋದು ಒಂದು 7,000 ಖರ್ಚು.
ಈ ಅಷ್ಟೇ ಅಷ್ಟೇ ಏನಿಲ್ಲ, ಸ್ವಲ್ಪ ಕ್ರಾಪ್ ಕಟ್ ಹೊಡೆಯೋಕೆ ಸ್ವಲ್ಪ ಪೆಟ್ರೋಲ್ ಬೇಕಾಗುತ್ತೆ.
ಹಾಂ,
ಆಮೇಲೆ ಮತ್ತೆ ವೇಸ್ಟ್ ಕಂಪೋಸ್ ಹೊಡೆಯೋಕೆ ಸ್ಪೇರಲ್ಲಿ ಅಷ್ಟೇ, ಇನ್ನೇನಿಲ್ಲ.
ಇನ್ನೇನಿಲ್ಲ, ಎಲ್ಲ 1ರಿಂದ 1.5 ಲಕ್ಷ ಖರ್ಚು ಮಾಡಿರ್ತೀರ.
ಲೇಬರ್ ನಾವು ಮನೆಯವರೇ ಮಾಡೋದು ಅಷ್ಟೇ ಅಷ್ಟೇ, ಏನು ಏನು.
ಅಷ್ಟು ಬಿಟ್ಟು ಏನೂ ಖರ್ಚು ಮಾಡಿರೋದು ಅದು ಎಲ್ಲ ನೀವು ಅಷ್ಟರಲ್ಲೇ ನೀವು 10 ಲಕ್ಷ ಇನ್ಕಮನ್ನು ತೆಗಿಯೋದಕ್ಕೆ ಪ್ರಯತ್ನ ಮಾಡಿ 1.5 ಲಕ್ಷ ಖರ್ಚು.
ಹ್ಞೂ, ಇನ್ನು ಈ ವರ್ಷ ಒಂದು ವರ್ಷ ಎಲ್ಲ ಗಿಡ ಫಸಲು ಬರ್ತಾವ.
ಹಾಂ,
ಮುಂದಕ್ಕೆ ಇನ್ನು ಒಳ್ಳೆ ಇಳುವರಿ ಬಂದು ಸ್ವಲ್ಪ ಮಳೆ ಚೆನ್ನಾಗಿ ಬಂದು ಪ್ರಕೃತಿ ಚೆನ್ನಾಗಿ ಎಲ್ಲ ವಾತಾವರಣ ಚೆನ್ನಾಗಿ ಕೊಟ್ಟರೆ ಚೆನ್ನಾಗಿ 7-8 ಗೊನೆ ಚೆನ್ನಾಗಿ ಬಿಟ್ಟರೆ ಅದೇ ಒಂದು 200-205 ಕ್ವಿಂಟಲ್ವರೆಗೂ ಬರ್ಬೋದು.
ಅದೇ ಅದೇ ಅದೇ. ಹಾಂ ಹಾಂ, ಹೌದಾ? ಹಾಂ ಹಾಂ,
ನಾವು ಅದಕ್ಕೇ ಚೆನ್ನಾಗಿ ತೋಟಕ್ಕೆ ಸ್ವಲ್ಪ ಮಾಡ್ತಾಯಿದ್ವಿ.
ಎಷ್ಟು ಗೊನೆ ಹಿಡ್ದಿದ್ವಿ ಈ ವರ್ಷ ನೀವು?
ಈ ವರ್ಷ ಭಾಳ ಏನಿಲ್ಲ, 3-4 ಗೊನೆ, 2 ಗೊನೆ, 3 4 ಗೊನೆ ಹಿಡಿದಿದ್ವು.
ಹಾಂ, ಯಾಕೆ ಬಿಸಿಲು ಹೋದ ವರ್ಷ ಜಾಸ್ತಿ ಇತ್ತು ಹಾಗಾಗಿ.
ಬಿಸಿಲು ಜಾಸ್ತಿ ಇತ್ತು, ಎಷ್ಟೋ ಕುರಂಬಳೆ ಮೇಲೆ ಎಲ್ಲ ಒಂಬಳೆ ಎಲ್ಲ ಒಣಗಿಬಿಟ್ರು.
ಹೌದಾ? ಹಾಂ ಹಾಂ ಹಾಂ.
ಗೊಬ್ಬರ ಇವಾಗ ಹಾಕ್ಸೋದ್ರಿಂದ ತುಂಬ ಅನುಕೂಲ ಇದೆ ಅಂತ.
ಅನುಕೂಲ ಆಗುತ್ತೆ, ಅನುಕೂಲ ಆಗುತ್ತೆ.
ಹಾಂ
ಈಗ ಒಂದು ಎರಡು ಕೊಯ್ಲು ಎಲ್ಲ ಕೊಯ್ಲು ಮುಗೀತತ್ತ, ಕೊಯ್ಲು ಮುಗೀತಲ್ಲ, ಇನ್ನೇನು ಅವು ಎಲ್ಲ ಒಂಬಳಿಗೆ ಸ್ಟಾರ್ಟ್ ಆಗ್ತಾವೆ.
ಹಾಂ, ಖಂಡಿತ ಖಂಡಿತ
ಒಂಬಳೆ ಒಳ್ಳೆ ಚೆನ್ನಾಗಿ ಇಳುವರಿ ಬರುತ್ತೆ.
ಖಂಡಿತ.
ಮಳೆಗಾನ ಚೆನ್ನಾಗಿ ನಡೆಸ್ಬಿಟ್ರೆ ಒಳ್ಳೆ ಮಳೆನ ಕೇಳುತ್ತೆ ಪ್ರಕೃತಿ ಎಲ್ಲ.
ಅದೇ ಅದೇ. ಬೇಸಿಗೆಯಲ್ಲಿ ನೀರು ಮೇಂಟೆನೆನ್ಸ್ ಯಾವ ರೀತಿ ಮಾಡ್ತೀರಾ?
ಅದು ನೆಲ ಆರ್ದಂಗೆಲ್ಲ ಆರ್ದಂಗೆಲ್ಲ ನೋಡಿ ಬಿಡ್ಬೇಕು.
ಹೌದಾ?
ಅವು ಬಿಸಿಲು ಜಾಸ್ತಿ ಇರುತ್ತಲ್ಲ, ವಾರಕ್ಕೆ ಎರಡು ಎರಡು ಸರಿ ಆದ್ರೂ ಬಿಡ್ಬೇಕು.
ಹಾಂ, ಬಿಡಲೇಬೇಕಲ್ಲ. ನೀರೆಲ್ಲ ಚೆನ್ನಾಗಿ ಆಗ್ತಾವ ನಿಮ್ಮ ಕಡೆ?
ಬಿಸಿಲು ನೀರೇನು ಬೇಕಾದಷ್ಟು ನೀರು, ಮಳೆನೂ ಕಮ್ಮಿ.
ಹಾಂ ಹಾಂ
ಆದರೆ ವಾಣಿ ವಿಲಾಸದ್ದೆಲ್ಲ ಫುಲ್ಲು ಎಲ್ಲ ಕೋಡಿ ಎಲ್ಲ ನೀರು ಚೆನ್ನಾಗಿ ಬಂದಿದೆ.
ಹಾಂ,
ಅದೆಲ್ಲ ನಮ್ಮ ಕಡೆ ಎಲ್ಲ ಜಲವರಿ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ, ಹೆಚ್ಚಾಗಿ.
ಒಳ್ಳೆ ಅಂತರ್ಜಲ ಮಟ್ಟ ಹೆಚ್ಚಾಗಿದೆ. Okay okay. ಈಗ ಈ ಟೈಮಲ್ಲಿ ಗೊಬ್ಬರ ಹಾಕ್ಸೋದ್ರಿಂದ, ಈ ಕಟಾವು ಮುಗೀತಾ ಬರೋದ್ರಿಂದ ಒಂಬಾಳೆ ತುಂಬ ಚೆನ್ನಾಗಿ ಬರ್ತವೆ.
ಹೌದೌದು, ಅದೇ.
ಮುಖ್ಯವಾಗಿ ಅದಕ್ಕೆ ಗೊಬ್ಬರ ಹಾಕ್ಸ್ತಿದ್ದೀರ. ಅದೇ ರೀತಿ ನೀವು ಕಳೆನಾಶಕವನ್ನು ಯೂಸ್ ಮಾಡೋದಿಲ್ಲ.
ಇಲ್ಲ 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 ಇಲ್ಲ, ಎಲ್ಲ ಜೀವಾಣುಗಳು ಸಾಯ್ತವೆ.
ಅದೇ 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 ಅದೇ.
ಹಾಂ ಹಾಂ, waste ಕಂಪೋಸರ್ ಅಷ್ಟೇ ಅಷ್ಟೇ
ಎಲ್ಲ brush cutting, waste decomposer maintain ಮಾಡ್ತೀರಾ. ಈಗ 10 ಲಕ್ಷ ಇನ್ಕಮ್ ತೆಗೆದ್ರೆ 1.5 ಲಕ್ಷ ಖರ್ಚು ಮಾಡಿರ್ತೀರ.
ಖರ್ಚು ಮಾಡಿ
ಈಗ ಒಬ್ಬರೇನಾ ಮೇಂಟೈನ್ ಮಾಡೋದೆಲ್ಲ?
ಒಬ್ಬರೇ ಮಾಡ್ತೀವಿ ನಮ್ಮ ಅಷ್ಟೇ ಅಷ್ಟೇ.
ಗೊಬ್ಬರ ಒಂದು ಲೇಬರ್ ಶೀಟ್ ಹಾಕ್ಸ್ತೀರ.
ಹಾಂ, ಈಗ ಮಾತ್ರ ಲೇಬರ್.
ಇದ್ರ ಜೊತೆ ಇನ್ನು ಯಾವ್ಯಾವ ಬೆಳೆ ಬೆಳಿತೀರಾ ನೀವು?
ಇನ್ನೇ ಬಾಳೆ ಹಾಕಿದ್ದೆ, ಬಾಳೆ ಬೆಳೆದಿದ್ದೀನಿ, ಅದರಲ್ಲಿ ಅಡಿಕೆ ಗಿಡ ಅದಾವೆ, ಹೊಸ ಇದೆ.
ಹಾಂ, ಹಸು ಗಿಸು ಏನಾದರೂ ಇದೆಯಾ? ಹಸು ಇದೆಯಾ?
ಹ್ಞೂ,
ಮುಂಚೆ ಎಲ್ಲ ಹೂವು ಬೆಳಿತಿದ್ರಿ, ಈರುಳ್ಳಿ ಬೆಳಿತಿದ್ರಿ.
ಎಲ್ಲ ಬೆಳಿತಿದ್ವಿ.
ಹಾಂ
ಇದೇ ಜಮೀನಾಗ ಎಲ್ಲ ತೋಟ ಮಾಡಿದ್ವಿ. ಈಗ ಮಕ್ಕಳೆಲ್ಲ ಇನ್ನೇನು ಹೋಗಿದ್ದಾನೆ ಇಂಜಿನಿಯರು.
ಹಾಂ, ಅದೇ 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 ಅದೇ. ಹಾಂ ಹಾಂ,
ಈಗ ನಾವೇನೀಗ ಇದನ್ನ ಚೆನ್ನಾಗಿ ತೋಟ ಇರೋದ್ರಾಗನೇ ಮತ್ತೆ ಚೆನ್ನಾಗಿ ಸೊತ್ತು ಮಾಡ್ಕೊಂತ ಹೋದರೆ ಯಾವುದೋ ಇಳುವರಿ ಬಂದರೆ ಅಷ್ಟೇ ಸಾಕು. ಭಾಳ ಮಾಡಿ ಬದುಕ್ತೇನೆ, ಸ್ವಲ್ಪ ಮಾಡ್ಕೊತಾನೆ.
ಖಂಡಿತ ಖಂಡಿತ. ತಿಪ್ಪೇಸ್ವಾಮಿ ಅವರೇ, ತುಂಬ ಧನ್ಯವಾದಗಳು ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ.
ಹ್ಞೂ, ಹಾಂ, ನಮಸ್ಕಾರ ನಮಸ್ಕಾರ ನಮಸ್ಕಾರ.
Thank you so much.